ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಬರುವ ಶುಕ್ರವಾರ ನಮ್ಮ ಹೋಳಿ ಹಬ್ಬ ರಂಗಪಂಚಮಿ. ಅದೇ ದಿನ ಶುಕ್ರವಾರ ಆಗಿರೋದ್ರಿಂದ, ಇದು ರೋಜಾ ಮಹಿನೆ ಆಗಿರೋದ್ರಿಂದ, ರೋಜಾ ಮಹಿನೆ ಅಂದ್ರೆ ಉಪವಾಸ ಇರುವಂಥ ತಿಂಗಳು ಅಂತ ಇವರು ಇಸ್ಲಾಂ ಧರ್ಮದಲ್ಲಿ ಆಚರಿಸ್ತಾರೆ ಅದನ್ನ. ಈ ರೋಜಾ ಮಹಿನೆಯ ಶುಕ್ರವಾರ ಆಗಿರೋದ್ರಿಂದ ಅದಕ್ಕೆ ಪವಿತ್ರ ಶುಕ್ರವಾರ ಅಂತ ಕರೀತಾರೆ. ಅವರು ನಮಾಜ್ಗೆ ವಿಶೇಷವಾದಂಥ ಆದ್ಯತೆಯನ್ನು ಕೊಡ್ತಾರೆ, ಜುಮ್ಮಾಕ ನಮಾಜ್ ಅಂತ ಹೇಳಿ ಹೇಳ್ತಾರೆ ಅದಕ್ಕೆ. ಎರಡೂ ಒಂದೇ ದಿವಸ ಬಂದಿದ್ದಾವೆ ಕಾಕತಾಳೀಯವಾಗಿ, ರಂಗಪಂಚಮಿ ಮತ್ತು ಜುಮ್ಮಾ ನಮಾಜ್. ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ Sambhal, ಯಾವ ಸಂಭಲ್ನಲ್ಲಿ ನಮ್ಮ ಹರಿಹರೇಶ್ವರ ದೇವಸ್ಥಾನ ಇದೆಯೋ, ಕಲ್ಕಿ ಅವತಾರದ ವಿಷ್ಣುವಿನ ಅವತಾರದ ದೇವಸ್ಥಾನ ಇದೆಯೋ, ಯಾವ ಸಂಭಲ್ನಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಹೋದಾಗ ಬಾಂಧವರು ಕಲ್ಲು ತೂರಾಟ ನಡೆಸಿ ಐದು ಜನರ ಸಾವು ಉಂಟಾಯಿತೋ, ಅಲ್ಲಿ ಒಂದು ಶಾಂತಿ ಸಭೆಯನ್ನು ಕರೀತಾರೆ. ಅಲ್ಲಿ D S P D S P ಹೆಸರು ಅನೂಜ್ ಚೌಧರಿ ಅಂತ. ಇವರು ಎರಡೂ ಧರ್ಮದವ್ರನ್ನ ಸಭೆ ಕರೆದು, ನೋಡಿ ಶಾಂತಿಯಿಂದ ನೀವು ಆಚರಿಸಬೇಕು, ನೀವು ರಂಗಪಂಚಮಿಯನ್ನು ಆಚರಿಸಿ, ನೀವು ನಿಮ್ಮ ನಮಾಜನ್ನು ಆಚರಿಸಿ, ಇಬ್ಬರು ಸೌಹಾರ್ದತೆಯಿಂದ ಆಚರಿಸಬೇಕು ಅಂತ ಯಥಾ ಪ್ರಕಾರ ಹೇಳ್ತಾರೆ. ಎಲ್ಲ ಊರಿನಲ್ಲಿಯೂ ನಡೆಯುವಂಥ ಸಭೆಗಳಿವು. ಮೊದಲನೇದಾಗಿ ಈ ರೀತಿಯ ಸಭೆ ಅನ್ನುವಂಥ ಕಲ್ಪನೆ ಇರಬಾರ್ದು. ಏಕೆ ಅಂತಂದರೆ ಒಬ್ಬರು ಹಬ್ಬವನ್ನು ಆಚರಿಸುವಾಗ ಇನ್ನೊಬ್ಬರು ಅದರ ಬಗ್ಗೆ ಅಸಹಿಷ್ಣುತೆಯನ್ನು ತೋರಿಸಬಾರ್ದು. ನಿಮ್ಮ ನಿಮ್ಮ ಹಬ್ಬಗಳನ್ನೇ ನಿಮಗೆ ಆಚರಿಸಲಿಕ್ಕೆ ನಿಮಗೆ ಸ್ವಾತಂತ್ರ್ಯ ಇರಬೇಕು. ಆದರೆ ಶೋಭಾಯಾತ್ರೆ ಮಾಡುವಾಗ ಕಲ್ಲು ತೂರಾಟ ಮಾಡುವುದು, ಭಗವದ್ಧ್ವಜ ಹಿಡಿದು ಟೆಂಟ್ ಹಾಕಿದರೆ ಅದಕ್ಕೆ ಬೆಂಕಿ ಹಚ್ಚುವುದು ಮಾಡುವಂಥ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಈಗ ಅನಿವಾರ್ಯವಾಗಿ ಇಂಥ ಸಭೆಗಳು ಅನಿವಾರ್ಯವಾಗಿ ಕೂತಿದ್ದಾವೆ. ಇರಲಿ, ಈಗ ವಿಷಯಕ್ಕೆ ಬರೋಣ. D S P Anuj Chaudhary ಅವರು ಸಭೆಯನ್ನು ಮಾಡ್ತಾರೆ. ಸಭೆ ಆದಮೇಲೆ ಮಾಧ್ಯಮದವರು ಬಂದು ಅವ್ರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, ನೋಡಿ ನಮಾಜು ಇದೆ ಮತ್ತು ರಂಗಪಂಚಮಿನೂ ಇದೆ, ಯಾವುದೇ ರೀತಿಯಾದಂಥ ಅಲ್ಲಿ ವಾತಾವರಣ ಪ್ರಕ್ಷುಬ್ಧಗೊಳ್ಳುವಂಥ ಉದ್ವಿಗ್ನತೆ ಉಂಟಾಗುವಂಥ ಸಾಧ್ಯತೆ ಇಲ್ವಾ, ಏನು ಹೇಳಿದಿರಿ ನೀವು ಅಂತ ಮಾಧ್ಯಮದವ್ರು ಕೇಳ್ತಾರೆ. ಆವಾಗ ಅನುಜ್ ಚೌಧರಿ ಹೇಳ್ತಾರೆ, ನೋಡಿ ವರ್ಷದಲ್ಲಿ ಐವತ್ತೆರಡು ಶುಕ್ರವಾರ ಬರ್ತಾವೆ, ಜುಮ್ಮಾ ಬರ್ತವೆ, ಐವತ್ತೆರಡು ಜುಮ್ಮಾ ದಿವಸ ಇವರು ನಮಾಜ್ ಮಾಡೇ ಮಾಡ್ತಾರೆ. ಆದರೆ ಹಿಂದೂ ಧರ್ಮದವರಿಗೆ ವರ್ಷಕ್ಕೆ ಒಂದೇ ಸಲ ರಂಗಪಂಚಮಿ ಬರೋದು. ಆದ್ದರಿಂದ ಉಳಿದವರು ಅವರ ಜೊತೆ ಸಹಕರಿಸಬೇಕು. ಯಾರಾದರೂ ಮುಸಲ್ಮಾನ ಬಾಂಧವರಿಗೆ ಈ ರೀತಿ ಗುಲಾಲಾಡುವ ಮೂಲಕ ಬಣ್ಣವನ್ನು ರಂಗಪಂಚಮಿ ದಿವಸ ಬಣ್ಣ ಹಾಕುವ ಮೂಲಕ ಅವರು ಧರ್ಮಭ್ರಷ್ಟರಾಗ್ತೀನಿ ಅಂತ ಅವರ ಮನಸ್ಸಿನಲ್ಲಿದ್ದರೆ ಅವರು ತಮ್ಮ ತಮ್ಮ ಮನೆಯಲ್ಲಿ ನಮಾಜ್ ಮಾಡಲಿ, ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಇಲ್ಲದೆ ಹೋದರೆ ನಮಾಜಿನ ಸಮಯವನ್ನು ಹನ್ನೆರಡು ಮುಕ್ಕಾಲಿದ್ದದ್ದನ್ನು ಎರಡು ಗಂಟೆಗೆ ಮಾಡಲಿ, ಯಾವುದೋ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇದು ನಡೆಯಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಈಗ ನನಗೆ ನೀವು ಹೇಳಿ, ಅನುಜ್ ಚೌಧರಿ ಹೇಳೋದ್ರಲ್ಲಿ ಏನಾದರೂ ತಪ್ಪೇನಾದರೂ ನಿಮಗೆ ಕಾಣಿಸ್ತಾ? ಯಾವುದಾದ್ರೂ ಧರ್ಮದವ್ರನ್ನ ಟೀಕೆ ಮಾಡಿದ ಹಾಗೆ ಅನ್ನಿಸ್ತಾ? ಅಥವಾ ಯಾರನ್ನಾದರೂ ಇವರು ತುಷ್ಟೀಕರಣ ಮಾಡಿದ ಹಾಗೆ ಅನ್ನಿಸ್ತಾ? ಲೋಕಾರೂಢಿಯಲ್ಲಿ ಏನು ಮಾತನಾಡಬೇಕೋ ಆ ಮಾತನ್ನು ಅವರು ಆಡಿದ್ದಾರೆ. ಈ ರೀತಿಯಾದಂಥ ಇವರು ಹೇಳಿಕೆ ಹೇಳಿಕೆ ಕೊಟ್ಟ ತಕ್ಷಣ ಉತ್ತರ ಪ್ರದೇಶದಲ್ಲಿ ಇನ್ನಿಲ್ಲದ ಹಾಗೆ ವಿವಾದ ಉಂಟಾಗಿದೆ. ಅನುಜ್ ಚೌಧರಿಯನ್ನು ತಕ್ಷಣದಲ್ಲಿ ಅಮಾನತು ಮಾಡಬೇಕು, ಅವರು ಮುಸಲ್ಮಾನರಿಗೆ ಅವಮಾನ ಮಾಡಿದ್ದಾರೆ, ಅವ್ರನ್ನ ಮನೆಗೆ ಕಳಿಸಬೇಕು, ಉಚ್ಚಾಟನೆ ಮಾಡಬೇಕು, YogiAdityanath ಏನು ಮಾಡ್ತಾ ಇದ್ದಾರೆ, ಈ ರೀತಿಯಾಗಿ ಸಮಾಜವಾದಿ ಪಾರ್ಟಿಯವರು ಎಲ್ಲರೂ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವರ ರಾಜ್ಯಸಭಾ ಸದಸ್ಯ ರಾಮ್ ಗೋಪಾಲ್ ಯಾದವ್ ಡ್ರಾಯಿಂಗ್ ರೂಮ್ ಪಾಲಿಟಿಷಿಯನ್ ಇತ್ತ. ತಮ್ಮ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಸರ್ಕಾರ ಬಂದದ್ದೇ ಆದರೆ ಈ ಅನುಜ್ ಚೌಧರಿಯನ್ನು ಬಂಧಿಸ್ತೇವೆ ನಾವು, ಆತನನ್ನು ಒಬ್ಬನನ್ನೇ ಬಂಧಿಸೋದಿಲ್ಲ, ಸಂಬಲ್ನಲ್ಲಿರುವಂಥ ಎಲ್ಲ ಅಧಿಕಾರಿಗಳನ್ನು ಬಂಧಿಸ್ತೇವೆ ಅಂತ ಹೇಳಿಕೆಯನ್ನು ಕೊಡ್ತಾರೆ. ನೋಡಿ, ಕರ್ನಾಟಕದಲ್ಲಿ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಮುಸಲ್ಮಾನರ ತುಷ್ಟೀಕರಣಕ್ಕೆ ಸಿದ್ದರಾಮಯ್ಯ ಅವರು ಎತ್ತಿಡ್ತಾರೆ. ಆ ಕಡೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಮ್ಮು ಮುಸಲ್ಮಾನರ ತುಷ್ಟೀಕರಣವೇ ಜೀವನದ ಧ್ಯೇಯ ಅಂತ ಪರಿಭಾವಿಸಿದ್ದಾರೆ. ಇಲ್ಲಿ ನೋಡಿದರೆ ಇನ್ನೂ ಅಧಿಕಾರದಲ್ಲೇ ಇಲ್ಲ ಅಖಿಲೇಶ್ ಯಾದವ್, ಮುಂದೆ ಯಾವತ್ತೂ ಅಧಿಕಾರದಲ್ಲಿ ಬರೋ ಮನುಷ್ಯ ಈಗಲೇ ಹೇಳ್ತಾರೆ ಸಂಬಲ್ನಲ್ಲಿರುವಂಥ ಎಲ್ಲ ಅಧಿಕಾರಿಗಳನ್ನ ಮನೆಗೆ ಕಳಿಸ್ತೀವಿ, ಜೈಲಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಕಾರಣ ಏನು ಅಂದರೆ, ಸಂಭಲ್ನಲ್ಲಿರುವಂಥ ಹತ್ತೊಂಬತ್ತು ಕೊಳಗಳು ಎಲ್ಲೆಲ್ಲಿದ್ದವೋ ಅವನ್ನೆಲ್ಲ ಐಡೆಂಟಿಫೈ ಮಾಡಿ ಅದರ ಜೀರ್ಣೋದ್ಧಾರ ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅಲ್ಲಿಯ ಆಡಳಿತ ವರ್ಗ. ಮುಸಲ್ಮಾನರು ಆಕ್ರಮಿಸಿರುವಂಥ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಡೆದಂಥ ದಂಗೆಯ ನಂತರ ಹಿಂದೂಗಳೆಲ್ಲ ಅಲ್ಲಿಂದ ವಲಸೆ ಹೋದ ಮೇಲೆ ಆಕ್ರಮಿಸಿಕೊಂಡಂಥ, ಮುಸಲ್ಮಾನರು ಆಕ್ರಮಿಸಿಕೊಂಡ ಆಕ್ರಮಿಸಿಕೊಂಡಂಥ ಯಾವ್ಯಾವ ದೇವಸ್ಥಾನಗಳಿದಾವೋ ಅವನ್ನೆಲ್ಲ ತೆರವುಗೊಳಿಸಲಾಗಿದೆ. ಅಲ್ಲಿ ಮತ್ತೆ ಪೂಜೆಗಳು ಶುರುವಾಗಿದ್ದಾವೆ. ಇದು ಅಖಿಲೇಶ್ ಯಾದವ್ಗೆ ಸಹಿಸಲಿಕ್ಕೆ ಸಾಧ್ಯ ಆಗಲಾರದಂಥ ಮಾತು. ಆದ್ದರಿಂದ ಅವರು ಯಾರಾದರೂ ಈ ರೀತಿ ಮಾತನಾಡಿದ ತಕ್ಷಣ ಅದರ ವಿರುದ್ಧ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಈಗ ಅನುಜ್ ಚೌಧರಿ ಬಹಳ ದೊಡ್ಡ ಭಗವಾ ಇನ್ಸ್ಪೆಕ್ಟರ್, ಭಗವಾ ಪೊಲೀಸ್ ಆಫೀಸರ್ ಇತ್ತ ಅಂತ ಆತನ ಮೇಲೆ ಆರೋಪವನ್ನು ಮಾಡಲಾಗಿದೆ. ಹಾಗೆ ನೋಡಿದರೆ ಅತ್ಯಂತ ಟಫ್ ಆದಂಥ ಆಫೀಸರ್ ಇತ್ತ ಅಂತ ಹೆಸರಿದೆ. ಮೊನ್ನೆ ನಡೆದಂಥ ದಂಗೆಯ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅವರು. ಏನಂತ, ನಾವು ಪೊಲೀಸರು ದಂಗೆಯಲ್ಲಿ ಕಲ್ಲು ಹೊಡೆಸ್ಕೊಳಿಕ್ ಬಂದವರಲ್ಲ, ದಂಗೆಕೋರರು ಯಾರಿದಾರೋ ಅವ್ರನ್ನೆಲ್ಲ ಒಳಗೆ ಹಾಕ್ಲಿಕ್ಕೆ ಬಂದವರು, ಇಂಥ ಕಲ್ಲು ಹೊಡೆಸ್ಕೋ ಪೊಲೀಸ್ ಆಫೀಸರ್ ನಾನಂತೂ ಅಲ್ಲ ಅನ್ನುವಂಥ ಮಾತನ್ನು ಇದೇ ಅನುಜ್ ಚೌಧರಿ ಹೇಳಿದರು. ನಾನು ಈ ಹಿಂದೆ ಯಾವುದೋ ಒಂದು ವಿಡಿಯೋದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದ್ದೀನಿ ಅಂತ ಅನ್ಕೋತೀನಿ.
ಈಗೇನು ಅನುಜ್ ಚೌಧರಿ ಹೇಳಿದಾರಲ್ಲ, ಇದೇ ಮಾತನ್ನು ಎರಡು ಸಾವಿರದ ಹದಿನೆಂಟರಲ್ಲಿ YogiAdityanath ಹೇಳಿದರು. ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮಂತ್ರಿಯಾಗಿ ಬಂದರು. ಎರಡು ಸಾವಿರದ ಹದಿನೆಂಟರಲ್ಲಿ ಯಥಾ ಪ್ರಕಾರ ಹೋಳಿ ಹಬ್ಬ ಬರುತ್ತೆ. ಬಂದ ಸಂದರ್ಭದಲ್ಲಿ ಇಡೀ ಉತ್ತರ ಪ್ರದೇಶದಲ್ಲಿ ದೊಡ್ಡ ವಿವಾದ ಏನಪ್ಪಾ ಅಂದರೆ, ಈ ರಂಗಪಂಚಮಿಯ ದಿವಸ ನಮಾಜ್ ಮಾಡ್ಲಿಕ್ಕೆ ಜನ ಹೇಗೆ ಹೋಗ್ಬೇಕು, ಹಿಂದೂಗಳವ್ರ ಮೇಲೆ ಗುಲಾಲ್ ಹಾಕ್ಬಿಟ್ರೆ, ಬಣ್ಣ ಹಾಕ್ಬಿಟ್ರೆ ಏನು ಮಾಡ್ಬೇಕು, ಅವ್ರು ರಂಗು ಹಾಕ್ಬಿಟ್ರೆ, ಹೋಳಿ ಪಿಚ್ಕಾರಿ ಹೊಡೆದ್ಬಿಟ್ರೆ ಏನು ಮಾಡೋದು ಅಂತ. ಅವಾಗ ಯೋಗಿ ಆದಿತ್ಯನಾಥ್ ಹೇಳಿದ್ರು, ಅಲ್ಲ ಸ್ವಾಮಿ, ನೀವು ವರ್ಷ ಪೂರ್ತಿ ನಮಾಜ್ ಮಾಡ್ತೀರಿ, ಶುಕ್ರವಾರ ದಿವಸ ನಮಾಜ್ ಮಾಡ್ತೀರಿ, ಒಂದು ದಿವಸ ರಂಗಪಂಚಮಿ ದಿವಸ ನಿಮ್ಮ ನಮಾಜನ್ನು ಹನ್ನೆರಡು ಮುಕ್ಕಾಲಿದ್ದದನ್ನು ಎರಡಕ್ಕೆ ಮುಂದುವರಿಸಿ ಎರಡು ಗಂಟೆ ಮೇಲೆ ಮಾಡಿ. ನಮ್ಮವ್ರು ಹೆಂಗಿದ್ರು ಹಬ್ಬ ಮಾಡೋದು ಬೆಳಗ್ಗೆ ಒಂದು ಏಳು ಎಂಟು ಗಂಟೆ ನಮ್ಮ ಹಬ್ಬ ಶುರು ಆದರೆ ಮಧ್ಯಾಹ್ನ ಹೊತ್ತಿನವರೆಗೂ ಮಾಡ್ತಾರೆ. ಮಧ್ಯಾಹ್ನ ಹೋಗಿ ಮನೆಗೆ ಹೋಗಿ ಸ್ನಾನ ಗೀನ ಮಾಡಿ ಹಬ್ಬದ ಊಟ ಮಾಡ್ತಾರೆ, ರಂಗಪಂಚಮಿ ಊಟ ಮಾಡ್ತಾರೆ. ಎರಡು ಗಂಟೆ ಮೇಲೆ ಹಬ್ಬ ಮಾಡ್ಕೊಳ್ಳಿ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅವತ್ತಿನ ದಿವಸ ಎಲ್ಲರಿಗೂ. ಏನು ನಮ್ಮ ನಮಾಜನ್ನು ಹನ್ನೆರಡು ಮುಕ್ಕಾಲಿದ್ದದನ್ನು ಎರಡಕ್ಕೆ ಮಾಡು ಅಂತ ಹೇಳ್ತಾರೆ. ಆದರೆ ಇವರ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡರಿಂದ ಹದಿನೇಳರವರೆಗೂ ದೇವಸ್ಥಾನದಲ್ಲಿ ಐದು ಬಾರಿ ನಮಾಜ್ ಆಗುವ ಸಂದರ್ಭದಲ್ಲಿ ಗಂಟೆ ಹೊಡೆಯುವ ಹಾಗಿರಲಿಲ್ಲ. ಗಂಟೆಯನ್ನು ಅರ್ಚಕರು ಹಿಡ್ಕೊಂಡಿರೋರು ಅಲ್ಲಾಡಿಸ್ತಿರ್ಲಿಲ್ಲ ಅದನ್ನ. ಏಕೆಂದ್ರೆ ಅಜಾನ್ ನಡೆಯುವಾಗ, ನಮಾಜ್ ಮಾಡುವಾಗ ನಮ್ಮ ಗಂಟೆಯ ಸದ್ದು ಕೇಳಬಾರ್ದು ಅಂತ ಅಲ್ಲಿ ಸರ್ಕಾರದ್ದು ಆದೇಶ. ಅಷ್ಟೇ ಅಲ್ಲ, ರಂಗಪಂಚಮಿ ದಿವಸ ಊರು ತುಂಬ ಇವರು ಸ್ಪೀಕರ್ ಹಾಕೊಂಡು ಹೇಳೋರು, ಹನ್ನೆರಡು ಮುಕ್ಕಾಲರ ಒಳಗಡೆ ನಿಮ್ಮ ನಿಮ್ಮ ಮನೆಗಳು ಸೇರ್ಕೊಳ್ಳಿ, ಇಲ್ಲದೆ ಹೋದ್ರೆ ಬಂಧಿಸ್ತೀವಿ ಅಂತ. ರಂಗಪಂಚಮಿ ಹಬ್ಬ ಆಡೋರು ಹನ್ನೆರಡುವರೆ ಒಳಗೆ ಹಬ್ಬದಲ್ಲಿ ಬಣ್ಣ ಆಡ್ಬೇಕಂತೆ, ಹನ್ನೆರಡುವರೆ ಒಳಗೆ ಮನೆ ಸೇರ್ಬೇಕಂತೆ. ಸೇರ್ಲಿಲ್ಲ ಅಂದರೆ ಅವ್ರನ್ನ ಬಂಧಿಸಿ ಕರ್ಕೊಂಡೋಗಿ ಸ್ಟೇಷನ್ನಲ್ಲಿ ಹಾಕೋದು. ಈ ರೀತಿಯದಾದಂಥ ದುರ್ವರ್ತನೆ, ದುರಾಡಳಿತವನ್ನು ಮಾಡ್ಕೊಂಡು ಬಂದಂಥ AkhileshYadav ಮತ್ತು ಸಮಾಜವಾದಿ ಪಾರ್ಟಿ. ಈಗ ಹಿಂದೂಗಳು, ಬಹುಸಂಖ್ಯಾತ ಹಿಂದೂಗಳು ತಮ್ಮ ಹಬ್ಬವನ್ನು ತಾವು ತಾವು ಯಥಾ ರೀತಿ ಆಚರಿಸಲಿಕ್ಕೆ ಇವರ ಅಭ್ಯಂತರ ಕೇಳಿದರೆ ಇವರು ನಮಾಜ್ ಮಾಡಬೇಕು. ಮೊಟ್ಟ ಮೊದಲು ಯೋಗಿ ಆದಿತ್ಯನಾಥ್ ಮಾಡಿದ ಕೆಲಸ ಏನಪ್ಪಾ ಅಂದರೆ, ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಿಮ್ಮ ನಮಾಜುಗಳನ್ನು ನಿಮ್ಮ ಮಸೀದಿ, ನಿಮ್ಮ ಈದ್ಗಾ, ನಿಮ್ಮ ಮನೆಗಳಲ್ಲಿ ಮಾಡಿಕೊಳ್ಳಿ, ರಸ್ತೆಯಲ್ಲಿ ಮಾಡುವ ಹಾಗಿಲ್ಲ, ಜನರಿಗೆ ಕಿರುಕುಳ ಕೊಡುವ ಹಾಗಿಲ್ಲ, ನಿಮಗೆ ಜಾಗ ಸಾಲಿಲ್ಲ ಅಂದರೆ ಎರಡು ಪಾಳಿನಲ್ಲಿ ನೀವು ನಮಾಜ್ ಮಾಡಿ, ಒಂದು ಪಾಳಿಯವರು ಒಂದು ಸಲ ಮಾಡಿ, ಇನ್ನೊಂದು ಪಾಳಿಯವರು ಇನ್ನೊಂದು ಸಲ ಮಾಡಿ, ರಸ್ತೆಯಲ್ಲಿ ಮಾಡಿದರೆ ಹಿಡ್ಕೊಂಡೋಗಿ ಒಳಗೆ ಹಾಕಿಸ್ತೇನೆ ಅಂತ ಹೇಳಿದ್ರು. ಅವತ್ತಿಂದ ಯಾರು ರಸ್ತೆಯಲ್ಲಿ ನಮಾಜ್ ಮಾಡೋದು ಬಿಟ್ರು. ಹೇಗೆ ಜಾಗ ಅಡ್ಜಸ್ಟ್ ಆಯ್ತು ಅವತ್ತು? ಬಾಯಿಗೆ ಬಂದ ಹಾಗೆ ಎಷ್ಟು ಬೇಕೋ ಅಷ್ಟು ಡಿಜಿಬಲ್ ಡೆಸಿಬಲ್ ಇಟ್ಟು ಸ್ಪೀಕರ್ಗಳನ್ನು ಹಾಕುವ ಹಾಗಿಲ್ಲ, ಹಾಕಿದ್ರೆ ಪೊಲೀಸರು ಹೋಗಿ ಎತ್ಕೊಂಡ್ಬರ್ತಾರೆ ಅಂತ ಹೇಳಿದ್ರು. ಮೊನ್ನೆ ಕೂಡ ಎತ್ಕೊಂಡ್ಬಂದ್ರು. ಎಲ್ಲರೂ ಸರಿಯಾಗಿ ಇವತ್ತು ನಿಭಾಯಿಸ್ತಾ ಇದ್ದಾರೆ, ಕಾನೂನನ್ನು ಎಲ್ಲರೂ ಪಾಲಿಸ್ತಾ ಇದ್ದಾರೆ. ಹೇಗೆ ಪಾಲಿಸ್ತಾ ಇದ್ದಾರೆ? ಯೋಗಿ ಆದಿತ್ಯನಾಥ್ ಆಗಿದ್ದಾರೆ ಅನ್ನೋದನ್ನು ಪಾಲಿಸ್ತಾರೆ. ಈಗ ಅನುಜ್ ಚೌಧರಿ ಈ ಮಾತನ್ನು ಹೇಳಿದ್ದಕ್ಕೆ ಅಖಿಲೇಶ್ ಯಾದವ್ಗೆ ಕೆಳಗಡೆಯಿಂದ ಬ್ಲೀಡಿಂಗ್ ಶುರುವಾಗಿದೆ. ಯಾರು ಏನು ಮಾಡೋಕ್ಕಾಗಲ್ಲ. ಎಲ್ಲಿಯವರೆಗೂ ಯೋಗಿ ಆದಿತ್ಯನಾಥ್ ಸರ್ಕಾರ ಇರುತ್ತೋ, ಎಲ್ಲಿವರೆಗೂ ಅನುಜ್ ಚೌಧರಿ ಥರದ ಆಫೀಸರ್ಗಳಿರ್ತಾರೋ ಅಲ್ಲಿವರೆಗೂ ಈ ರೀತಿಯ ದುರ್ವರ್ತನೆ, ದುರಾಡಳಿತ, ದೌರ್ಜನ್ಯಕ್ಕೆ ಅಂತಿಮ ವಿರಾಮ, ಕೊನೆಯ ವಿರಾಮ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.